ಕೇರಳದ ಲಾರಿ ಹಿಂದಿ ಸ್ಟಕ್ ಆಗಿತ್ತು ಅಂತ
ತಂದೆ ತಾಯಿ, ಇಬ್ಬರು ಮಕ್ಕಳು, ಒಬ್ಬರು ಮಾವ ಮಾಮ
ಅಲ್ಲ, ನೀವು ಅಂತ ಮತ್ತೆ ಮತ್ತೆ ಎಲ್ಲ ಓಡ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಆರಾಮ ಸರ್, ಈಗ ಅವರು ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು ಸರ್. ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು ಸರ್. ಅವರು ಮಾರ್ಕ್ ಮಾಡಿದ್ರು ಸರ್. ಅವರು ಈ ಮಾರ್ಕ್ ಮಾಡಿದ ಎಲ್ಲ ಪಾಕೆಟ್ಸ್ ಅನ್ನ ನಿನ್ನೆ ರಾತ್ರಿ ಮತ್ತು ಇವತ್ತು ಬೆಳಿಗ್ಗೆ. ಹೌದು ಸರ್, ಹೌದು ಸರ್. ಅವರು ಅದನ್ನ ಇದು ತಗೊಂಡ್ಬಂದಿದ್ರು ಸರ್, GPS ತಗೊಂಡ್ಬಂದ್ರು ಸರ್, ರಡಾರ್ ತಗೊಂಡ್ಬಂದು ಅವ್ರು ಮಾರ್ಕ್ ಮಾಡಿಕೊಟ್ರು ಸರ್. ಇದನ್ನ ಅದನ್ನು ಕ್ಲಿಯರ್
ಕೇರಳ ಕಡೆಯಿಂದ ಬಂದಿದ್ದಾರೆ ಸರ್. ಅವರು ಉತ್ತರಾಖಂಡ್ ಟನಲ್ ರೆಸ್ಕ್ಯೂ ಮಾಡಿ 41 ಜನ ಸೇವ್ ಮಾಡಿ
ಅವರೇ ವರ್ಕ್ ಮಾಡ್ತಾ ಇದ್ದಾರೆ ಸರ್.
ಮಂಗಳೂರು.